ಅಂಜಲಿ ಹಂತಕ ಆಸ್ಪತ್ರೆಯಲ್ಲಿ ಏನ್ ಹೇಳ್ದ? ರೈಲ್ನಿಂದ ಯಾಕೆ ಹಾರಿದ್ದ ಹಂತಕ ಗಿರೀಶ್? ಅದರ ಹಿಂದಿರುವಂತಹ ಕಾರಣ ಏನು? ಅಷ್ಟಕ್ಕೂ ವಿಶ್ವಮಾನವ ಎಕ್ಸ್ಪ್ರೆಸ್ ರೈಲ್ನಲ್ಲಿ ಏನಾಯ್ತು? ಎಲ್ಲೆಲ್ಲಿಗೆ ಹೋಗಿದ್ದ ಅಂಜಲಿಯ ಹಂತಕ ವಿಶ್ವನಾಥ್ ಅಲಿಯಾಸ್ ಗಿರೀಶ್? ಪೊಲೀಸರ ಮುಂದೆ ಆರೋಪಿ ಗಿರೀಶ್ ಏನ್ ಹೇಳಿದ್ದಾನೆ? ಬಿಟಿವಿ ಬಳಿಯಿದೆ ಅಂಜಲಿ ಹಂತಕನ ಎಕ್ಸ್ಕ್ಲೂಸಿವ್ ಮಾತು. ಹುಬ್ಬಳ್ಳಿಯಲ್ಲಿ ಅಂಜಲಿಯನ್ನ ಇರಿದು ಕೊಂದಿದ್ದಂತಹ ಗಿರೀಶ್ ಎಸ್ಕೇಪ್ ಆಗಿ ದಾವಣಗೆರೆ ಬಳಿ ರೈಲ್ನಲ್ಲಿ ಸಿಕ್ಕಿಬಿದ್ದಿದ್ದಾನೆ. ರೈಲಿನಿಂದ ಜಿಗಿದು ಆಸ್ಪತ್ರೆಯನ್ನ ಸೇರಿದ್ದಾನೆ ಆರೋಪಿ ಗಿರೀಶ್. ಹಾಗಿದ್ರೆ ಈ ಸಂದರ್ಭದಲ್ಲಿ ಏನೆಲ್ಲ ಸ್ಟೇಟ್ಮೆಂಟ್ ಅನ್ನ ಕೊಟ್ಟ? ಸದ್ಯ ತನಿಖೆಯನ್ನ ನಡೆಸ್ತಾ ಇರುವಂತಹದ ಹುಬ್ಬಳ್ಳಿ ಪೊಲೀಸರಿಗೆ ಆತ ಏನೆಲ್ಲ ಮಾಹಿತಿಯನ್ನ ನೀಡಿದ್ದಾನೆ, ಏನೆಲ್ಲ ಸತ್ಯವನ್ನ ಬಾಯ್ಬಿಟ್ಟಿದ್ದಾನೆ, ರೈಲ್ನಲ್ಲಿ ಯಾಕಿದ್ದ, ರೈಲ್ನಲ್ಲಿ ಏನಾಯ್ತು, ರೈಲ್ನಿಂದ ಆತ ಜಿಗಿದಿದ್ದಾದ್ರೂ ಯಾಕೆ, ಎಲ್ಲ ಪ್ರಶ್ನೆಗಳಿಗೂ ಕೂಡ ತನಿಖೆಯ ಸಂದರ್ಭದಲ್ಲಿ ಹಂತಕ ವಿಶ್ವನಾಥ್ ಅಲಿಯಾಸ್ ಗಿರೀಶ್ ಉತ್ತರಗಳನ್ನ ಕೊಟ್ಟಿದ್ದಾನೆ. ಒಂದಷ್ಟು ಮಾಹಿತಿಯನ್ನ ಕೂಡ ಪೊಲೀಸರ ಮುಂದೆ ಬಾಯ್ಬಿಟ್ಟಿದ್ದಾನೆ. ಹಾಗಿದ್ರೆ ಏನ್ ಹೇಳಿದ್ದಾನೆ ಆತ? ಸದ್ಯ ದಾವಣಗೆರೆಯ ಆಸ್ಪತ್ರೆಯಲ್ಲಿ, ದಾವಣಗೆರೆ ಬಳಿ ರೈಲ್ನಿಂದ ಆಚೆ ನೆಗೆದು ಆ ಆಸ್ಪತ್ರೆಯಲ್ಲಿ ದಾಖಲಾಗಿರುವಂತಹ ಗಿರೀಶ್ ಏನೆಲ್ಲ ಸತ್ಯವನ್ನ ಬಾಯಿ ಬಿಟ್ಟಿದ್ದಾನೆ ಪೊಲೀಸರ ಮುಂದೆ. ಬಿಟಿವಿ ಬಳಿ ಅಂಜಲಿ ಹಂತಕನ ಎಕ್ಸ್ಕ್ಲೂಸಿವ್ ಮಾತುಗಳು ಸಿಕ್ಕಿದೆ.
ನಮ್ಮ ಬಿಎನ್ಯು ಡಿಸೈನ್ನಲ್ಲಿ ನಿಮ್ಮ ಮನೆಯನ್ನ ಸುಂದರವಾಗಿ ಕಾಣುವಂತೆ ಹಾಗೂ ಅಡುಗೆ ಮನೆಯನ್ನ ಹೊಸ ಡಿಸೈನ್ಗಳೊಂದಿಗೆ ಆಕರ್ಷಕವಾಗಿ ಕಾಣುವಂತೆ ಮಾಡಲಾಗುವುದು. ಹೊಸ ಜೀವನ ಶೈಲಿಯಲ್ಲಿ ಬಿಎನ್ಯು ಡಿಸೈನ್ನಿಂದ ನಿಮ್ಮ ಮನೆಯನ್ನ ಸುಂದರಗೊಳಿಸಲು ಇಂದೇ ಸಂಪರ್ಕಿಸಿ double seven eight double nine four nine four nine four, Bommasandra circle, Varthur road, Sarjapura hobli, Anekal taluk, Bengaluru.
ಏನಪ್ಪ ನಿನ್ನ ಹೆಸ್ರೇನು?
ಗಿರೀಶ್.
ತಂದೆ ಹೆಸ್ರೇನು?
ಸುಭಾಷ್.
ಎಷ್ಟು ವರ್ಷ ನಿಂಗೆ?
ನನಗೀಗ ಇಪ್ಪತ್ತೊಂದು ವರ್ಷ.
ಯಾವ ಊರು ನಿಂದು?
ನಂದು ಹುಬ್ಳಿ.
ಎಲ್ಲಿಗೆ ಹೋಗ್ಬೇಕಿತ್ತು ನೀನು?
ನಾನು ಹುಬ್ಳಿಗೆ ಹೋಗ್ಬೇಕಾಗಿತ್ತು.
ಮೈಸೂರು. ಎಲ್ಲಿಂದ ಬಂದೆ ನೀನು?
ಹುಬ್ಳಿಯಿಂದ ಮೈಸೂರಿಗೆ ಬಂದೆ.
ಹಾಂ,
ಮೈಸೂರಿಂದ ರಿಟರ್ನ್ ಹುಬ್ಳಿಗೆ ಹೋಗ್ತಾ ಇದ್ದೆ.
ಹುಬ್ಳಿಗೆ ಹೋಗ್ತಿದ್ದಾ? ಹಾಂ, ಮತ್ತೆ ಎಲ್ಲಿ ಯಾರಿಗಾರು ಚಾಕು ನಿನ್ನ ಹತ್ರ ಏನೇನಿತ್ತು ವಸ್ತುಗಳೇನೇನಿದ್ದು?
ಏನೂ ಇಲ್ಲ ಮೇಡಮ್.
ಇದೇನಿದು?
ಇದು ಅಲ್ಲಿ ಮಲಗಿದ್ದೆ, ಅವರು ಚಳಿ ಬತ್ತೈತೆ ಅಂತ ಹಾಕಿದ್ರು
ಯಾರ ಕಡೆ ಎಲ್ಲ ಹೊರಗಿರೋಗ್ರಿ, ಕಳಿಸ್ರಿ ಎಲ್ಲ ಸುಮ್ಮನೆ ಎಲ್ಲ.
ಹ್ಞೂ, ಇಲ್ಲಿ ಯಾಕೆ ನೀನು ಎಲ್ಲಿ ಬಿದ್ದಿದ್ದೆಲ್ಲಿ ನೀನು?
ಟ್ರೈನಲ್ಲಿ.
ಟ್ರೈನಲ್ಲಿ ಎಲ್ಲಿ ಬಿದ್ದೆ? ಜಾಗ ಎಲ್ಲಿ ಗೊತ್ತಿಲ್ಲ.
ಗೊತ್ತಿಲ್ಲ ಮೇಡಮ್.
ಯಾಕೆ ಬಿದ್ದೆ?
ಅವನು ಯಾರೋ ಏನೋ ಆಯಿತು ನಂಗೆ ನಂಗೆ ಏನಾಗೋದು ನೆನಪೇ ಇಲ್ಲ. ಒಂಥರ ತಲೆಯೆಲ್ಲ ದಿಮ್ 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 ಅಂತ ಇದೆ.
ಹ್ಞೂ, ಮತ್ತು ಏಮನ್ ಚಾಕು ಹಾಕಿದಾರಂತ ಮಾಹಿತಿ ಐತೆ ನಮಗೆ.
ಸಮಾಧಾನ ಆಗ್ತಿಲ್ಲ. ನನ್ನ ಹತ್ರ ಚಾಕುನೇ ಇಲ್ಲ ಮೇಡಮ್, ಎಲ್ಲಿದೆ?